ಈ ವಿಡಿಯೋದಲ್ಲಿ ನಾನು 5ನೇತರಗತಿಗಣಿತ ಅಧ್ಯಾಯ-5 ಭಿನ್ನರಾಶಿಗಳು ಅಭ್ಯಾಸ 5.4 ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನ ಗಮನಿಸಿ. ಭಿನ್ನರಾಶಿಗಳನ್ನ ಸಂಕ್ಷೇಪಿಸುವುದು. ಇಲ್ಲಿ ಒಂದು ಉದಾಹರಣೆ ಕೊಟ್ಟರು ನೋಡ್ರಿ, ಕೆಳಗಿನ ಸಮಾನ ಭಿನ್ನರಾಶಿಗಳನ್ನ ಗಮನಿಸಿ. ಇಲ್ಲೇ ಭಿನ್ನರಾಶಿ ಕೊಟ್ಟರ ಅಂದ್ರ ಒಂದು ಆಯತವನ್ನ ಎರಡು ಸಮಭಾಗಗಳಾಗಿ ಮಾಡಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಾರ. ಇದನ್ನ ಎರಡನೆಯ ಒಂದು ಅಂತ ಗುರುತಿಸ್ತೀವಿ. ಅದೇ ಆಯತವನ್ನ ನಾಲ್ಕು ಸಮಭಾಗಗಳಾಗಿ ಮಾಡಿ ಎರಡಕ್ಕೆ ಬಣ್ಣ ಹಚ್ಚಾರ, ಅದನ್ನ ನಾಲ್ಕನೇ ಎರಡು ಅಂತ ಗುರುತಿಸ್ತೀವಿ. ಇನ್ನೊಂದನ್ನ 8 ಸಮಭಾಗಗಳಾಗಿ ಮಾಡಿ ನಾಲ್ಕಕ್ಕೆ ಬಣ್ಣ ಹಚ್ಚಾರ, ಅದನ್ನ ಎಂಟನೆಯ ನಾಲ್ಕು ಅಂತ ಬರಿತೀವಿ. ಇವುಗಳನ್ನ ಹೀಗೆ ಬರೆಯಬಹುದು: ಎಂಟನೆಯ ನಾಲ್ಕು is equal to ನಾಲ್ಕನೆಯ ಎರಡು is equal to ಎರಡನೆಯ ಒಂದು ಅಂತ. ಅಂದ್ರೆ ಇವು ಸಮಾನ ಭಿನ್ನರಾಶಿಗಳು ಅಂತ, ಎಲ್ಲವೂ ಅರ್ಧ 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 ಆದವು ಅಂತ. ಎಂಟನೆಯ ನಾಲ್ಕು ಭಿನ್ನರಾಶಿಗೆ ನಾಲ್ಕನೆಯ ಎರಡು ಮತ್ತು ಎರಡನೆಯ ಒಂದು ಹೇಗೆ ಸಮಾನ ಭಿನ್ನರಾಶಿ ಆಗುತ್ತದೆ? ಹೆಂಗಂದ್ರ ಇಲ್ಲಿ ನೋಡ್ರಿ, 8 ಎಂಟನೆಯ ನಾಲ್ಕು ಐತಾ, ಅಂಶಕ್ಕ ಮತ್ತು ಛೇದಕ್ಕ, ಅಂಶ ಮತ್ತು ಛೇದಕ್ಕ ಎರಡರಿಂದ ಭಾಗಾಕಾರ ಮಾಡೋದು. ಅವಾಗ ಏನಾಗುತ್ತಾ, 4 ಭಾಗಾಕಾರ 2 ಡಿವೈಡ್ ಬೈ 8 ಭಾಗಾಕಾರ 2 ಆಯ್ತು. ನಾಲ್ಕನ್ನ ಎರಡರಿಂದ ಭಾಗಾಕಾರ ಮಾಡಿದಾಗ ಏನ್ ಬರುತ್ತಾ, 2 ಬರುತ್ತಾ. ಎಂಟನ್ನ ಎರಡರಿಂದ ಭಾಗಾಕಾರ ಮಾಡಿದಾಗ 4 ಬರುತ್ತ. ನೋಡ್ರಿ, ಈ ರೀತಿ ಅದಕ್ಕೆ ಸಮ ಐತಿ ಅಂತ. ಇನ್ನ ಇದು 1/2ಕ್ಕೆ ಹೆಂಗ್ ಸಮ ಐತಿ ಅನ್ನೋದನ್ನ ನೋಡೋಣ್ರಿ. ಇದು ನಿಮ್ ಕಷ್ಟ ಅನಿಸ್ತು ಅಂದ್ರ ಭಾಗಾಕಾರ ಚಿಹ್ನೆ ಮಾಡೋದು, ಎರಡರೊಳಗು ಏನ್ ಕಾಮನ್ ಐತಿ ನೋಡ್ಕೋಬೇಕು. ಅದನ್ನು ಒಂದ್ಸರಿ ಹೇಳ್ಬಿಡ್ತೀನಿ ನೋಡ್ರಿ. ಇವೆರಡರೊಳಗು 2 ಐತಿ ಅಂದ್ರ 1 ಇಂಟು 2 ಅಂತ ಬರ್ಕೋಬೇಕು, 2 ಇಂಟು 2 ಅಂತ ಬರ್ಕೋಬೇಕು. ಈ ಎರಡು ಈ ಎರಡನ್ನ ಕ್ಯಾನ್ಸಲ್ ಮಾಡಿದಾಗ ಅಂದ್ರ ಹೋಗುತ್ತಾ, ಅವಾಗ 1/2 ಆಗುತ್ತೆ. ಮೇಲಿನ ಉದಾಹರಣೆಯಿಂದ ತಿಳಿಯುವುದೇನೆಂದರೆ, ಸಮಾನ ಭಿನ್ನರಾಶಿ ಪಡೆಯಲು ಕೊಟ್ಟಿರುವ ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನ ಒಂದೇ ಸಂಖ್ಯೆಯಿಂದ ಸೊನ್ನೆಯನ್ನ ಹೊರತುಪಡಿಸಿ ಭಾಗಿಸಬೇಕು ಅಂತ ಗೊತ್ತಾಗುತ್ತೆ.
ಇನ್ನು ಅಭ್ಯಾಸವನ್ನ ನೋಡೋಣ. ಅಭ್ಯಾಸ 5.4, ಅದರೊಳಗೆ ಒಂದನೇದ್ದು ಕೆಳಗಿನ ಭಿನ್ನರಾಶಿಗಳನ್ನ ಸುಲಭ ರೂಪದಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಒಂದನೇದ್ ನೋಡೋಣ್ರಿ, 8/16. ಈಗ ಹೇಳಿದ್ನಲ್ಲ, ಈಸಿ ಮೆಥಡ್ ಐತಿ. ಎರಡರೊಳಗು 8 8 ಐತಿ, ಆದ್ದರಿಂದ 8 ಒಂದ್ಲೆ ಅಂತ ಬರಿತೀವಿ, 8 ಎರಡ್ಲೆ ಅಂತ ಬರಿತೀವಿ. ಈ 8 ಈ 8 ಕ್ಯಾನ್ಸಲ್ ಮಾಡಿದ್ರ ಏನ್ ಬರುತ್ತ? 1/2. Simple method. ಹಿಂಗ್ ಸಿಂಪಲ್ ಸಿಂಪಲ್ ಆಗಿ ಮಾಡ್ಕೊಂಡು ಹೋದ್ರೆ ಸಾಕು ನೀವು. ಇನ್ನ ಎರಡನೇದ್ದು 5/10. ನೋಡ್ರಿ, ಎರಡರೊಳಗು 5 5 ಐತಿ ಅಂತ ಗೊತ್ತಾಗುತ್ತಾ? 5 ಒಂದ್ಲೆ 5 ಎರಡ್ಲೆ, ಕಾಮನ್ ಇರೋ ಟರ್ಮ್ನ ತೆಗೆದ್ಬಿಟ್ರೆ ಮುಗೀತು. 1/2 ಉತ್ತರ. ನೆಕ್ಸ್ಟ್ ಮೂರನೇದ್ ನೋಡೋದಾದ್ರ 54/108. ಮೂರನೇದು 54 ಒಂದ್ಲೆ 54 ಎರಡ್ಲೆ 108 ಆಗತ್ತ, ಅಂದ್ರ 1/2 ಆತು. ನೆಕ್ಸ್ಟ್ ನಾಲ್ಕನೇದ್ ನೋಡ್ರಿ, ನಾಲ್ಕನೇದ್ ಇಲ್ಲಿ ಮಾಡ್ಬಿಡ್ಲಾ? ನಾಲ್ಕನೇದು 4/20. ನೋಡ್ರಿ, ಎರಡರೊಳಗು 4 ಐತಿ ಅಂತ ಗೊತ್ತಾಗತ್ತ. 4 ಒಂದ್ಲೆ 4 ಐದ್ಲೆ, ಈ 4 ಈ 4 ಕ್ಯಾನ್ಸಲ್ ಆಗತ್ತಾ, 1/5. ಭಾಗಾಕಾರ ಮಾಡಿದ್ರು ಇದೇ ತರ ಮಾಡಬೇಕು. ಅಂದ್ರೆ ಏನ್ ಕಾಮನ್ ಐತಿ ಅದನ್ನ ಹಿಂಗ್ ಬರ್ಕೊಂಡು ತೆಗೆದ್ರು ಸೇಮ್ ಉತ್ತರ ಸೇಮ್ ಬರುತ್ತ. ಐದನೇದ್ದು 3/15. ನೋಡ್ರಿ, 3 ಒಂದ್ಲೆ 3 ಐದ್ಲೆ ಅಂತ ಬರುತ್ತಾ, 3 8 1 ಅಂತ ಬರ್ತೀವಿ, ಇದನ್ನ 3 8 5 ಅಂತ ಬರ್ತೀವಿ. ಈ 3 ಈ 3 ಅಂದ್ರ ಕಾಮನ್ ಆಗಿರೋ ಟರ್ಮ್ ಹೋಯ್ತು ಅಂದ್ರ 1/5 ಅಂತ ಬರಿತೀವಿ. ಇದು ಸುಲಭ ರೂಪಕ್ಕೆ ತರುವ ವಿಧಾನ. ಸುಲಭ ರೂಪಕ್ಕೆ ತರ್ಬೇಕಂದ್ರ ಇನ್ನೊಂದ್ ಏನನ್ನ ನೆನ್ಪಿಟ್ಕೋಬೇಕಂದ್ರ ಅಂಶ ಮತ್ತು ಛೇದ, ಅಂಶ ಮತ್ತು ಛೇದದ ಮಸ ಒಂದಾಗಿರ್ಬೇಕು. GCD of numerator and denominator is equal to 1 ಆಗಿರ್ಬೇಕು ಅಂತ ಅದು ನಿಯಮ. ನೀವು ಹೈಯರ್ ಕ್ಲಾಸ್ನಾಗ ಕಲಿತೀರಿ, ಆದ್ರೂ ಗೊತ್ತಿರಲಿ ಅಂತ ಒಂದ್ ಮಾತು ಹೇಳಿದ.
ಇನ್ನು ಆರನೇ ಲೆಕ್ಕ ನೋಡೋಣ್ರಿ. ಆರನೇದ್ದು 12/16 ಅಂತ ಬರ್ಕೊಂತೀವಿ. ನೋಡಿದ ತಕ್ಷಣ ಗೊತ್ತಾಗುತ್ತೆ ಎರಡರೊಳಗು 4 ಟರ್ಮ್, 4 ಅನ್ನೋದು ಕಾಮನ್ ಇರುತ್ತ ಅಂತ. 4 ಮೂರ್ಲೆ ಅಂತ ಬರಿತೀವಿ, 4 ನಾಲ್ಕಲೆ ಅಂತ ಬರಿತೀವಿ. ನೋಡ್ರಿ, ಈ 4 4 ನಾಲ್ಕಲೆ 4 ನಾಲ್ಕಲೆ, ಈ 4 ಈ 4 ಹೋಯ್ತು, 3/4. ಇದು ಸಂಕ್ಷಿಪ್ತ ರೂಪ, ಸುಲಭ ರೂಪ ಅಂತ. ಇದಕ್ಕೆ ಸುಲಭ ರೂಪಕ್ಕೆ ತರಕ್ಕಾಗಲ್ಲ ಇದನ್ನ. ಇನ್ನು ಏಳನೇದು 9/27. ನೋಡ್ರಿ, ಎರಡರೊಳಗು 9 9 ಕಾಮನ್ ಇರುತ್ತ ಅಂತ ಗೊತ್ತಾಗುತ್ತಾ. 9 ಒಂದ್ಲೆ 9 ಮೂರ್ಲೆ. ನೋಡ್ರಿ, ಈ 9 ಈ 9 ಹೋಗುತ್ತಾ, 1/3 ಅಂತ ಬರಿತೀವಿ. ನೆಕ್ಸ್ಟ್ ಎಂಟನೇದ್ದು 36/48. ನೋಡ್ರಿ, ಎರಡನ್ನು ನೋಡಿದಾಗ ಗೊತ್ತಾಗುತ್ತಾ 12 ಕಾಮನ್ ಇರುತ್ತಾ ಅಂತ. 12 ಇಂಟು 3 ಭಾಗಾಕಾರ 12 ಇಂಟು 4. ಈ 12 ಈ 12 ಹೋಗುತ್ತಾ, 3/4 ಉತ್ತರ. ನೆಕ್ಸ್ಟ್ ಎಂಟಾಯ್ತು. ಒಂಬತ್ತನೇದು ನೋಡ್ರಿ, 24/56. ಎರಡರೊಳಗು 8 ಕಾಮನ್ ಐತಿ ಅಂತ ಗೊತ್ತಾಗುತ್ತಾ. ಅಂದ್ರ 8 ಇಂಟು 3 8 ಇಂಟು 7, 8 ಏಳೆ 56 ಆಗುತ್ತಾ. ಇದು ಇದು ಕ್ಯಾನ್ಸಲ್ ಆಯ್ತು, 3/7 ಉತ್ತರ. ಇನ್ನು ಹತ್ತನೇದ್ದು 24/72. ನೋಡ್ರಿ, 24 ಒಂದ್ಲೇ ಆಗುತ್ತಾ, 24 ಮೂರ್ಲೆ 72. ಅಂದ್ರೆ ಈ 24 ಈ 74 ಹೋಯ್ತು, 1/3 ಉತ್ತರ ಆಗುತ್ತ. ಇದಿಷ್ಟು ಈ ವಿಡಿಯೋದಲ್ಲಿ ಈ ಅಭ್ಯಾಸ ಮುಗೀತೀಗ. ಮುಂದಿನ ವಿಡಿಯೋದಲ್ಲಿ ಬೇರೆ ಅಧ್ಯಾಯವನ್ನು ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡಿ, ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನು ಒತ್ತಿ.